ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಕೋಳಿಗೆ ಏನು ಆಹಾರ ಹಾಕಿಲ್ಲಾಗಿದ್ದರು. ಹಾಗೆ ಇಲ್ಲಿ ಸ್ವಲ್ಪ ಹಸಿ ಜಡ್ ಕಿತ್ಕೊಂಡು ಬಂದು ಹಾಕಿದೆ, ಅವೆಲ್ಲ ತಿಂತಾಯಿದ್ರು. ಹಾಗೆ ಚಿಕ್ಕ ಮರಿಗಳೆಲ್ಲ ಹೊರಗಡೆ ಬಿಟ್ಟೆ, ಅವೆಲ್ಲ ತೋಟಕ್ಕೆ ಹೋದರು. ನಂತರ ನಮ್ಮ ಮನೆ ಬೇಬಿ ಮತ್ತು ಚಾರ್ಲಿ ಕೂಡ ಇನ್ನು ಯಾಕೆ ಹಾಲು ಕರೀಲಿಕ್ಕೆ ಹೋಗಿಲ್ಲ ಅಂತ ನನ್ನ ಕಡೆನೇ ಸುತ್ತಾ ಇದ್ದರು. ಹಾಲು ಕರೀಲಿಕ್ಕೆ ಬಂದೆ. ಚಿನ್ನು ಹಾಲು ಕುಡಿದ್ದೆ ಏನು ನೋಡ್ತಿದ್ದೆ ಅಂತ ನೋಡಿದ್ರಾ? ನನ್ನ ಜೊತೆಗೆ ನಮ್ಮ ಮನೆ ಪುಟಾಣಿಗಳೆಲ್ಲವ ಹಾಲು ಕರೀಲಿಕ್ಕೆ ಬಂದಿದ್ದರು. ಚಂದ್ರ ಚಿನ್ನು ಹಾಲು ಕುಡೀತು. ಚಿನ್ನು ಹಾಲು ಕುಡಿದ ನಂತರ ನಾನು ಹಾಲು ಕರೀತಾ ಇದ್ದೀನಿ. ಇವಾಗ ಹಾಲು ಕರೆದಾಯಿತು ಇವಾಗ ನಂದು. ಹಾಗೆ ಪುಟಾಣಿಗಳೆಲ್ಲ ಹೊರಗಡೆ ಇದ್ದರು, ನನ್ನ ಜೊತೆಗೆ ಮನೆಗೆ ಬಂದರು. ಅವ್ರಿಗೆಲ್ಲ ಹಾಲು ಹಾಕಿದೆ, ಹಾಗೆ ಬುಜ್ಜಿ ಕೂಡ ಹಾಲು ಹಾಕಿದೆ. ನಂತರ ನಾನು ದೇವ್ರಿಗೆ ಕೈ ಮುಕ್ಕೊಂಡು ತಿಂಡಿ ತಿನ್ಕೊಂಡು, ಸೋನುನ ಮತ್ತು ಗಣೇಶನ ದಾದ ಹೊರಗಡೆ ಬಿಟ್ಟಿದ್ರು. ನಾನು ಚಿನ್ನನ ಕರ್ಕೊಂಡು ಬಂದು ತೋಟದಲ್ಲಿ ಕಟ್ಟಾಕಿದೆ. ಹಾಗೆ ಇವತ್ತು ನಮ್ಮಲ್ಲಿ ಕಾಯಿ ಕೊಯ್ಲಿಕ್ಕೆ ಬಂದಿದ್ದರು, ಕಾಯಿ ಕೊಯ್ತಿದ್ದಾರೆ ಅಣ್ಣ. ನೋಡಿ, ಇಷ್ಟೆಲ್ಲ ಸೇಳ ಕೊಯ್ದಿದ್ರು. ಹಾಗೆ ನನಗೆ ಸ್ವಲ್ಪ ರವೆ ಲಾಡ್ರು ಆರ್ಡ್ರ್ ಇತ್ತು, ಹಾಗೆ ನಾನು ಮನೆಗೆ ಬಂದೆ. ಹಾಗೆ ಒಂದು ಪಾತ್ರೆಗೆ ರವೆ ಹಾಕ್ಕೊಂಡು ತುಪ್ಪನೂ ಕೂಡ ಹಾಕ್ಕೊಳ್ಬೇಕು ಇವಾಗಲೇ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು. ಜಾಸ್ತಿ ದೊಡ್ಡ ಉರಿಯಲ್ಲಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ ಬೇಗ. ಇದನ್ನು 10ರಿಂದ 15 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಲಾಸ್ಟಲ್ಲಿ ಒಂದು 2 ನಿಮಿಷ ಸ್ವಲ್ಪ ದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೊಂಡಿದ್ರೆ ಸಾಕು. ಇವಾಗ ಆಗಿದೆ. ಒಂದು ಪಾತ್ರೆಗೆ ಸಕ್ಕರೆ ಹಾಕಿ ಸಕ್ಕರೆ ಮುಳುಗುವಷ್ಟು ನೀರು ಹಾಕ್ಕೊಳ್ಬೇಕು. ನಂತರ ಚೆನ್ನಾಗಿ ತಿರ್ಸ್ಕೊಳ್ಬೇಕು. ಒಂದೆಳೆ ಪಾಕ ಬರ್ತಿದೆ ಅಂದಾಗ ಲವಂಗ ಮತ್ತು ಏಲಕ್ಕಿನ ಕುಟ್ಟಿ ಹಾಕ್ಕೊಳ್ಬೇಕು. ನಂತರ ಒಂದೆಳೆ ಪಾಕ ಬಂದಮೇಲೆ ಹುರಿದಿಟ್ಟು ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದ ನಂತರ ಒಂದು ಪ್ಲೇಟನ್ನು ಮುಚ್ಚಿ 10 ನಿಮಿಷ ಬಿಡಬೇಕು. 10 ನಿಮಿಷ ಇವಾಗ ಆಗಿದೆ. ಹಾಗೆ ಸ್ವಲ್ಪ ಸ್ವಲ್ಪನೇ ತಕ್ಕೊಂಡು ಒಂದು ಪ್ಲೇಟಲ್ಲಿ ಹಾಕಿ ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಅದು ತಣ್ಣಗಾಗುತ್ತೆ. ನಂತರ ಉಂಡೆ ಕಟ್ಟಲಿಕ್ಕೆ ಈಸಿ ಆಗುತ್ತೆ ಅಂತ. ಅಪ್ಪನೂ ಕೂಡ ನನಗೆ ಹೆಲ್ಪ್ ಮಾಡಿದ್ರು ಲಾಡ್ ಕಟ್ಟಲಿಕ್ಕೆ. ಇದೆಲ್ಲ ಆದಮೇಲೆ 3 ಗಂಟೆ ಆಗಿತ್ತು. ಹಾಗೆ ನಾನು ಊಟ ಮಾಡಿಕೊಂಡು ತೋಟಕ್ಕೆ ಬಂದೆ. ತೋಟದಲ್ಲಿ ಅಪ್ಪ ಅಮ್ಮ ಇಬ್ಬರು ಸೇರಿಕೊಂಡು ಕಾಯಿ ರಾಶಿಯನ್ನು ಒಂದು ಕಡೆ ಒಟ್ಟು ಮಾಡಿಟ್ಟಿದ್ರು. ಹಾಗೆ ಅಪ್ಪ ಬಂದರು. ಅವರಿಗೆ ನಾನು ಎಲ್ಲ ಚೂಳಿಲಿ ಹಾಕ್ಕೊಟ್ಟೆ. ಹಾಕ್ಕೊಟ್ಟ ಅಪ್ಪ ಎಲ್ಲ ತಗೊಂಡು ಮನೆಗೆ ಹೋಗಿ ಹಾಕ್ತಾಯಿದ್ರು. ಹಾಕೆಲ್ಲ ಮುಗಿದ ಮೇಲೆ ಲಾಸ್ಟಲ್ಲಿ ಸಿಂಹಳ ಹೊಡ್ಕೊಟ್ರು. ಹಾಗೆ ಸಿಂಹಳ ಎಲ್ಲ ಕುಡ್ಕೊಂಡು ಮನೆಗೆ ಬಂದೆ ನಾನು. ಮನೆಯಲ್ಲಿ ಫುಲ್ ಕೆಲಸ ಇತ್ತು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.